ತೋಕು ಪೂ, ಕೋಳಿಮಂಡೆ ಪೂ, ಇದು ಕೊಡವ ಭಾಷೆಲಿ ஒரு பூக்குಳಂತ ಪೆದ. ಆ ಪೂಕು ತುಂಬ ಇಂಪಾರ್ಟೆನ್ಸ್ ಉಂಡು. ಅದು ನಂಗಡ ಕೈಲ್ಪೋದು ನಮ್ಮೆರಂದು. ಫಸ್ಟ್ ಆಫ್ ಆಲ್ ಕೈಲ್ಪೋದ್ ನಮ್ಮೆರ ವಿಶೇಷ ಅನಂತಹ ನಲ್ಲಮೆ ಎಲ್ಲರಿಗೂ ಶುಭಾಶಯ. ಎಲ್ಲರಿಗೂ, ಎಲ್ಲ ಕೊಡವಕ್ಕೂ ಕೈಲ್ಪೋದ್ ನಮ್ಮೆರ ಶುಭಾಶಯ. ಜೋರು ಜೋರ್ಲು ಆಯುಧ ಪೂಜೆ ಮಾಡೋಣ, ಜೋರು ಜೋರ್ಲು ಕುಡಿಚಿ ತಿಂದು ಅದರ ಸಂಭ್ರಮಾಚರಣೆ ಅಂತುಂಡು. ಅದನ್ನು ತುಂಬ ಚಾಯ್ತ್ ಮಾಡೋಣ ನನ್ನಿಂಡು ஒரு ವಿಶೇಷಪಟ್ಟಂತಹ ஒரு ವಿಡಿಯೋತ್ರ ಮೂಲಕ ನಿಂಗಡ ಮಿಂಜತ್ತು ಬಂದನುಳ. ಅದು ಬೋರೆ ಒಂದು ಅಲ್ಲ, ಕೊಡವಕ್ಕೆ ಪಿಂಜ ಈ ತೋಕು ಪೂಕ್ ಎಂತ ಸಂಬಂಧ ಅನ್ನುವಂಥ ಅವ್ರ ವಿಚಾರ. ಬಹುಶಃ ಈ ಥರ ஒரு ವಿಡಿಯೋ ಹಿಂದೆ ಕೆತ್ತನೆ ದಾರು ಮಾಡಿತ್ಲೆ ನಾಯನುಂಡು. ಸೊ ಇಂದು ಅದನ್ನು ஒரு ಆ ಥರ ஒரு ವಿಡಿಯೋ ಮಾಡೋಂಥ ஒரு ಪ್ರಯತ್ನ ನಾನು ಮಾಡಿನುಳ. ಸೊ ಅದು ಬೋರೆ ಒಂದಲ್ಲ, ಇದೇ ಫ್ಲವರ್. ಇದನ್ನು ನಂಗಡ ಭಾಷೆಯಲ್ಲಿ, ಕೊಡವ ಭಾಷೆಯಲ್ಲಿ ತೋಕು ಪೂ ಅಥವಾ ಕೋಳಿ ಮಂಡೆ ಪೂ ಅನ್ನುವ. ಆಯುಧ ಪೂಜೆ ಅಂದು ಈ ஒரு ಪೂಕು ವಿಶೇಷಪಟ್ಟಂಥ ஒரு ಇಂಪಾರ್ಟೆನ್ಸ್ ಉಂಡು. ನಂಗಡ ಕೈಲ್ಪೋದ್ ನಮ್ಮೆ ಅಂದು ಈ ಪೂಕು ஒரு ವಿಶೇಷಪಟ್ಟಂಥ ஒரு ಇಂಪಾರ್ಟೆನ್ಸ್ ಉಂಡು. ಅದರ ಬಗ್ಗೆ ಇಂದು ஒரு ಚೆರಿಯ ಅವರ ನಾಡೋರ ಅಭಿಪ್ರಾಯ, ಎಂತ ಸಂಬಂಧ ನೇರತ್ತಿದ್ದವರು ತುಂಬ ಆಸಕ್ತಿದಾಯಕ ಪಿಂಜ ಅಚ್ಚಿಗೆ ಕ್ಯೂರಿಯಾಸಿಟಿ ಉಳ್ಳಂಥವರು ಸಬ್ಜೆಕ್ಟ್. ದಾರು ಇದನ್ನ ಬಗ್ಗೆ ಅವರು ಸ್ಟಡಿ ಮಾಡಿತ್ಲೆ. ಸೊ ಅದವ್ರು ಮಾಡುವಂಥವ್ರ ಪ್ರಯತ್ನ ನಾನು ಮಾಡಿನಳ. ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. ಒಂದು ವಿಶೇಷವಾದಂತಹ ವಿಡಿಯೋದ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದೊಂದು ವಿಶೇಷ ವಿಡಿಯೋ, ಹಾಗೆ ಆಸಕ್ತಿದಾಯಕವಾದಂತಹ ವಿಡಿಯೋ ಕೂಡ ಹೌದು. ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ. ಅದರಲ್ಲೂ ನಮ್ಮ ಕೊಡಗಿನಲ್ಲಿ ಕೊಡವರು ಈ ಈ ವಿಡಿಯೋನ ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ ಅಂತ ಹೇಳ್ಕೊತಿದ್ದೀನಿ. ಸೊ ಇದು ಒಂದು ಸೀಸನಲ್ ಪ್ಲಾ ಫ್ಲವರ್, ಸೀಸನಲ್ ಪ್ಲಾಂಟ್. ಇದು ಒಂದು ಎರಡೇ ತಿಂಗಳು ಇದ್ರದ್ದು ಲೈಫ್ ಸ್ಪ್ಯಾನ್. ಈ ಇದು ಮತ್ತು ಕೊಡವರಿಗೆ ಏನೋ ಒಂದು ಸಂಬಂಧ ಇದೆ. ಇದನ್ನು ನಾವು ದೇವರ ಮುಡಿಗೆ ಅರ್ಪಣೆ ಮಾಡಲ್ಲ, ಯಾವತ್ತೂ ದೇವರಿಗೆ ದೇವರ ಮುಡಿಯಲ್ಲಿ ಇಡಲ್ಲ. ಆದರೆ ನಮ್ಮ ಕೈಲ್ಪೋದ್ ಹಬ್ಬದಂದು ಈ ಒಂದು ಹೂವಿಗೆ ಒಂದು ವಿಶೇಷವಾದಂತಹ ದೇವರ ಸ್ಥಾನಮಾನ ಕೊಟ್ಬಿಡ್ತೀವಿ. ಒಂದು ಧಾರ್ಮಿಕ ಆಚರಣೆಯಲ್ಲಿ ಈ ಹೂವಿಗೆ ಒಂದು ವಿಶೇಷ ಸ್ಥಾನಮಾನವನ್ನು ನಾವು ಕೊಡ್ತಾ ಇದ್ದೀವಿ. ಕೊಡವರಿಗೆ ವಿಶೇಷವಾಗಿ ಪುತ್ತರಿ, ಕೈಲ್ಪೋದ್ ಮತ್ತು ಕಾವೇರಿ ಸಂಕ್ರಮಣ, ಹಾಗೆ ಕಕ್ಕಡ ಪದ್ನೆಟ್ಟು ಅನ್ನುವಂಥ ಒಂದು ನಾಲ್ಕರಿಂದ ಐದು ಹಬ್ಬಗಳು ಮಾತ್ರ ವಿಶೇಷ. ಸೊ ಈ ಒಂದು ಕೈಲ್ಪೋದ್ ಹಬ್ಬ ನಮ್ಮ ಕೊಡವರ ಪಾಲಿಗೆ ಒಂದು ಆಯುಧ ಪೂಜೆ. ನಾವು ನೀವು ಯಾವ ಥರ ದಸರಾ ಸಂದರ್ಭದಲ್ಲಿ ಆಯುಧ ಪೂಜೆ ಮಾಡ್ತೀರಾ, ಅದೇ ರೀತಿ ನಾವು ಕೊಡವರು ಈ ಒಂದು ಕೈಲ್ಪೋದ್ ಹಬ್ಬದಲ್ಲಿ ಆಯುಧ ಪೂಜೆಯನ್ನು ಮಾಡ್ತೀವಿ. ನಮ್ಮ ಆಯುಧಗಳನ್ನ ನಾವು ಕೈಲ್ಪೋದ್ ಹಬ್ಬದ ಮೂಲಕ ಆಯುಧ ಪೂಜೆ ಮಾಡ್ತೀವಿ. ಸೊ ಈ ಒಂದು ಫ್ಲವರ್ ಬಗ್ಗೆ ನಾನು ಒಂದಷ್ಟು ಮಾಹಿತಿಗಳನ್ನ ಕೊಡಬೇಕಂತಂದರೆ, ಏನು ಕೊಡವರಿಗೆ ಮತ್ತು ಈ ಒಂದು ವಿಶೇಷಪಟ್ಟ ಒಂದು ಹೂವಿಗೆ ಸಂಬಂಧ ಅನ್ನೋದನ್ನ ನಾನು ಇವತ್ತು ನಿಮ್ಮ ಜೊತೆ ಡಿಸ್ಕಸ್ ಮಾಡಿ. ಹಾಂ, ಆ್ಯಕ್ಚುಲಿ ನಾವು ಹೇಳುವಂಥ ಅಭಿಪ್ರಾಯ ಸರಿನೂ ಇರ್ಬೋದು, ತಪ್ಪಂತೂ ಇಲ್ಲ, ಸರಿ ಇರ್ಬೋದು. ಆದರೆ ಫೈನಲ್ ಡಿಸಿಷನ್ ಅಂತೂ ತಗೊಳಕ್ಕಾಗಲ್ಲ. ನಮ್ಮ ಹಿಂದಿನ ಕಾಲದಲ್ಲಿ ಅದು ಯಾವ ರೀತಿ ಆಚರಣೆ ಮಾಡಿದ್ರು ಏನು ಅನ್ನೋ ಥರ ಒಂದು ವಿಚಾರ. ಆದರೆ ನಮ್ಮ ಆಯುಧ ಪೂಜೆಗೆ ಈ ಹೂ ಬೇಕೇ ಬೇಕು, ಅಷ್ಟೊಂದು ಇಂಪಾರ್ಟೆನ್ಸ್ ಇದೆ ಈ ಹೂವಿಗೆ. ಇದಿಲ್ಲದೆ ಆಯುಧ ಪೂಜೆಯನ್ನು ನಮ್ಮ ಕೊಡವರ KAILPODH ನಮ್ಮೆನ ಅಥವಾ ಕೊಡವರ ಆಯುಧ ಪೂಜೆಯನ್ನು ಊಹಿಸಿಕೊಳ್ಳಲಿಕ್ಕೂ ಸಾಧ್ಯ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಈ ಹೂ ನಮ್ಮ ಜೊತೆ ಇದೆ. ಮೊದಲಿಗೆ ಈ ಹೂವಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಇದರ ಉಪಯೋಗಗಳೇನು, ಔಷಧಿಯ ಗುಣಗಳೇನು, ಇದೆಲ್ಲ ಸ್ವಲ್ಪ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದನ್ನು ಇಂಗ್ಲೀಷಲ್ಲಿ ಗ್ಲೋರೋಸಿಯಾ ಸೂಪರ್ಬಾ ಬ ಗ್ಲೋರೋಸಿಯಾ ಸೂಪರ್ಬಾ ಅಂತ ಸೈಂಟಿಫಿಕ್ಕಾಗಿ ಕರೀತಾರೆ. ಅಗ್ನಿಶಿಖ ಫ್ಲವರ್ ಅಂತಲೂ ಕರೀತಾರೆ. ತೋಕು ಹೂವು, ಕೋಳಿ ಮಂಡೆ ಹೂವು, ಕೋಳಿ ಜುಟ್ಟು ಹೂವು, ಈ ಥರ ಬೇರೆ ಬೇರೆ ಹೆಸರುಗಳಿಂದ ಬೇರೆ ಬೇರೆ ರೀಜನಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಇದ್ರದ್ದು ಮೂಲ ಭಾರತದೇ ಆಗಿದೆ. ಇದರ ಮೂಲ ಭಾರತ. ಇದು ಇಂಡೋನೇಷ್ಯಾ, ಏಷ್ಯಾ ಖಂಡದಲ್ಲಿ ಶ್ರೀಲಂಕಾ, ಏಷ್ಯಾ ಖಂಡದಲ್ಲಿ ಶ್ರೀಲಂಕಾ, ಭಾರತ, ಇಂಡೋನೇಷ್ಯಾ, ಈ ಥರ ಎಲ್ಲ ಕಡೆ ಈ ಫ್ಲವರ್ ಬೆಳೆಯುತ್ತೆ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಈ ನಮ್ಮ ಕೊಡವರ ಜೊತೆ ಸಂಬಂಧ ಇರತಕ್ಕಂಥ ಈ ಒಂದು ತೋಕುಪು ಜಿಂಬಾಬ್ವೆ ಕಂಟ್ರಿದು ನ್ಯಾಷನಲ್ ಫ್ಲವರ್, ತಮಿಳ್ನಾಡುದು state flower of Tamil Nadu. So ಎಷ್ಟೊಂದು ನೋಡಿ ವಿಚಾರ ಎಷ್ಟೊಂದಿದೆ. ಎಲ್ಲಿಯ ಜಿಂಬಾಬ್ವೆ, ಎಲ್ಲಿಯ ಕೊಡಗು, ಎಲ್ಲಿಯ ಭಾರತ. ಅದಕ್ಕೆ ಹೇಳೋದು ಭೂಮಿ ಒಂದೇ, ನಾವು ವೈವಿಧ್ಯತೆಗಳು ಹಲವು. ಭೂಮಿ ಅನ್ನೋದು, ಭೂಮಿ ತಾಯಿ ಅನ್ನೋದು ಒಂದೇ, ವೈವಿಧ್ಯತೆಗಳು ಹಲವು. ಸೊ ಇದ್ರದ್ದು ಒಂದು ಇದ್ರದ್ದು ಬೆನಿಫಿಟ್ ಅಥವಾ ಇದರ ಉಪಯೋಗ, ಇದು ಯಾವ ರೀತಿ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. <clears throat> First of all ಒಂದು ಪಾಯಿಂಟ್ ಹೇಳ್ತೀನಿ, ಇದು ಕಂಪ್ಲೀಟಾಗಿ ವಿಷಕಾರಿ, ಮೋಸ್ಟ್ ಡೇಂಜರಸ್, ಪಾಯ್ಸನಸ್. ಇದ್ರದ್ದು ಗೆಡ್ಡೆ, ಇದ್ರದ್ದು ಫ್ಲವರ್, ಇದ್ರದ್ದು ಕಂಪ್ಲೀಟ್ ಪ್ಲ್ಯಾಂಟ್, ವಿಶೇಷವಾಗಿ ಇದ್ರದ್ದು ಗೆಡ್ಡೆ ಮೋಸ್ಟ್ ಡೇಂಜರಸ್, ವಿಷಕಾರಿ. ವಿಷಕಾರಿ. ಏನಾದರೂ ಅಪ್ಪಿ ತಪ್ಪಿ ಏನಾದರೂ ಎಸ್ಯೂಮ್ ಆಗಿಬಿಟ್ರೆ, ನಾವು ಕನ್ಸ್ಯೂಮ್ ಮಾಡಿಬಿಟ್ರೆ ಚಾನ್ಸಸ್ಸೇ ಇಲ್ಲ, ಬದುಕುವಂಥ ಚಾನ್ಸಸ್ಸೇ ಇಲ್ಲ, ಅಷ್ಟು ಡೇಂಜರಸ್. ಅದರ ಜೊತೆ ಜೊತೆಗೆ ಅದನ್ನು ಯಾವ ರೀತಿ ಆಯುರ್ವೇದಿಕ್ ರೀತಿಯಲ್ಲಿ ನಮ್ಮ ಹಿರಿಯರು ಯಾವ ರೀತಿ ಗಿಡಮೂಲಿಕೆಯನ್ನು ಯೂಸ್ ಮಾಡ್ಕೊಂಡು ಇದನ್ನು ಯೂಸ್ ಮಾಡಿದ್ರು, ಆ ರೀತಿ ಅದನ್ನು ಎಷ್ಟೋ ದಿನ ಒಣಗಿಸಿ, ಎಷ್ಟೋ ದಿನ ಬೇಯಿಸಿ, ಅದಕ್ಕೆ ಬೇರೆ ಬೇರೆ ಪ್ರೋಸೆಸ್ಗಳು, ಬೇರೆ ಬೇರೆ ರೂಪ ಕೊಟ್ಟಾಗ ಅದಕ್ಕೊಂದು ಔಷಧಿ ಗುಣ ಬರುತ್ತೆ ನೋಡಿ, ಅದು ಮೋಸ್ಟ್ ಬ್ಯೂಟಿಫುಲ್. ಅದನ್ನು ಹೇಳ್ತೀನಿ, ಇದು ಎಷ್ಟು ಡೇಂಜರಸ್, ಎಷ್ಟು ಪಾಯ್ಸನಸ್ ಇದೆಯೋ ಅಷ್ಟೇ ಔಷಧಿ ಗುಣಗಳು ಇದ್ದಾವೆ. ಇದನ್ನು ಇದು ಪುರುಷತ್ವ ವೃದ್ಧಿ, ವೀರ್ಯ ವೃದ್ಧಿಗೆ ಇದನ್ನು ಬಳಕೆ ಮಾಡ್ತಾರೆ, ಬಳಕೆ ಮಾಡ್ತಾ ಇದ್ದಾರೆ ಇದರ ಗೆಡ್ಡೆಯನ್ನು. ಹಾಗೆಯೇ ಚೇಳು ಕಡಿತಕ್ಕೆ ಇದರ ಗೆಡ್ಡೆಯನ್ನು ಲೇಪನ ಮಾಡಿ ಹಚ್ತಾರೆ. ಅದು ಮಾಡೋ ಥರನೇ ಮಾಡಬೇಕು, ಬೇರೆ ರೀತಿ ಮಾಡೋಂಗಿಲ್ಲ. ವಾಂತಿ ಮತ್ತು ಬೇದಿಯನ್ನು ಭರಿಸಲು ಈ ಒಂದು ಗೆಡ್ಡೆಯನ್ನು ಯೂಸ್ ಮಾಡ್ತಾರೆ. ಹಾವು ಕಚ್ಚುವುದರಿಂದ ಮನುಷ್ಯರನ್ನು ಉಳಿಸಲು ಈ ಒಂದು ಗೆಡ್ಡೆಯನ್ನು ಯೂಸ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ರು. ನಮಗೆ ಗೊತ್ತಿಲ್ಲ, ಅದು ಮಾಡೋ ಥರ ಪ್ರೋಸೆಸ್ ಮಾಡಬೇಕು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಒಂದು ಚೂರು ಹೆಚ್ಚು ಕಮ್ಮಿ ಆದ್ರೂ ಮನುಷ್ಯ ಬದುಕಲ್ಲ. ಹಾವಿನ ವಿಷವನ್ನು ಕ್ರಮೇಣ ಶಮನ ಮಾಡಲಿಕ್ಕೆ, ಕಡಿಮೆಗೊಳಿಸಲಿಕ್ಕೆ ಈ ಗೆಡ್ಡೆಯನ್ನು ಯೂಸ್ ಮಾಡ್ತಾಯಿದ್ರು. ಹಾಗೆ ಹಿಂದಿನ ಕಾಲದಲ್ಲಿ ಸೂಲಗಿತ್ತಿಯರು ಬಾಣಂತಿಯರಿಗೆ ಹೆರಿಗೆ ಮಾಡಿಸುವಾಗ ಈ ಗೆಡ್ಡೆಯನ್ನು ಹೆರಿಗೆ ನೋವು ಭರಿಸಲಿಕ್ಕೆ ಯೂಸ್ ಮಾಡ್ತಾಯಿದ್ರಂತೆ. ಸೂಲಗಿತ್ತಿಯರು ಇದನ್ನು ತಮ್ಮ ಜೊತೆಲೇ ಇಟ್ಕೊಳ್ತಿದ್ರಂತೆ. ಹೀಗೆ ಬೇರೆ ಬೇರೆ ರೀತಿಯ ಒಂದು ಇದರ ಯೂಸೇಜ್ ಇದೆ. ಇದು ಬೇರೆ ಗಿಡವನ್ನು ಏನು ಅವಲಂಬಿಸಿ ಬೆಳೆಯುತ್ತೆ. ಹಾಗೆಯೇ ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಇದರದ್ದು ಗೆಡ್ಡೆ ಮತ್ತು ಬೀಜನ ಯೂಸ್ ಮಾಡ್ತಾರೆ. ಬೀಜ ಹೂವು ಆದಮೇಲೆ ಬೀಜ ಕಾಣಕ್ಕೆ ಸಿಗುತ್ತೆ. ಇಲ್ಲಿದೆ ನೋಡಿ ಬೀಜ. ಸೊ ಇದರೊಳಗಡೆ ಬೀಜ ಇದೆ, ಇದನ್ನು ಒಣಗಿಸಿ ಪ್ರೋಸೆಸ್ ಮಾಡಿ ಮಾಡ್ತಾರೆ. ಈ ಥರ ಒಂದಷ್ಟು ಕುತೂಹಲ ಭರಿತಾದಂಥ ವಿಚಾರ ಇದ್ರ ಜೊತೆ ಇದೆ. ಇದು ಕಂಪ್ಲೀಟಾಗಿ ಬರೀ ಒಂದು ಎರಡೇ ತಿಂಗಳು ಇದ್ರದ್ದು ಲೈಫ್ ಸ್ಪ್ಯಾನ್. ತಮಿಳ್ನಾಡಲ್ಲಿ ಈ ಒಂದು ಹೂವನ್ನು ಕಮರ್ಷಿಯಲ್ ಆಗಿ ಬೆಳೀತಾರೆ, ಓನ್ಲಿ ಫಾರ್ ಮೆಡಿಕಲ್ ಪರ್ಪಸ್. ತುಂಬ ಕಮರ್ಷಿಯಲ್ ಆಗಿ ಲಾರ್ಜ್ ಸ್ಕೇಲಲ್ಲಿ ಬೆಳೆಸ್ತಾರಂತೆ, ಅದು ಮೆಡಿಕಲ್ ಪರ್ಪಸ್ಗೆ ಮಾತ್ರ. ಮತ್ತು ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಷ್ಟು ವಿಚಾರಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಫ್ಲವರ್ ಈ ಫ್ಲವರ್ನ ನೀವು ನೋಡ್ತಾ ಇರ್ಬೋದು, ಒಂಥರ ಅಗ್ನಿ ಥರ ಕಾಣಕ್ಕೆ ಸಿಗುತ್ತೆ ಇದು. ಅಲ್ಲಿ ಅಲ್ಲಿ ಅಗ್ನಿ ಥರ ಕಾಣಕ್ಕೆ ಸಿಗುತ್ತೆ. ಸೊ ಇದನ್ನು ವೈದ್ಯಕೀಯ ಕ್ಷೇತ್ರ ಮತ್ತು ಔಷಧಿ ಕ್ಷೇತ್ರದಲ್ಲಿ ಇದಕ್ಕೆ ತುಂಬ ದೊಡ್ಡ ಬೇಡಿಕೆ ಇದೆ. ಮೊದಲು ಹೇಳ್ದಂಗೆ ಚೇಳಿನ ಕಡಿತದ ನಂಜು ನಿವಾರಕವೂ ಹೌದು. ಹಾಗೆಯೇ ಜ್ವರ ಶಮನಕ್ಕಾಗಿ ಇದನ್ನು ಯೂಸ್ ಮಾಡ್ತಾಯಿದ್ರಂತೆ. ಈ ನಿಯಮಿತ ಗೆಡ್ಡೆಯ ಸೇವನೆಯಿಂದ ವಿಷ ಕಡಿಮೆ ಆಗ್ತಿತ್ತಂತೆ. ಮತ್ತು ಇದನ್ನು ಕೋಲ್ಚಿಕೇಸಿ ಅನ್ನುವಂಥ ಸಸ್ಯ ಕುಟುಂಬದಲ್ಲಿ ಸೇರಿಸ್ತಾ ಇದ್ರು. ನಾನು ಮೊದಲೇ ಒಂದಷ್ಟು ಹೆಸರುಗಳು ಹೇಳಿದೆ. ಅದ್ರ ಜೊತೆಗೆ ಇದನ್ನು ಶಿವಶಕ್ತಿ ಬಳ್ಳಿ ಅಂತಲೂ ಕರೀತಾರೆ, ಗೌರಿ ಹೂವು ಅಂತಲೂ ಕರೀತಾರೆ, ಅಕ್ಕ ತಂಗಿ ಗಿಡ ಅಂತಲೂ ಕರೀತಾರೆ. ಈ ಥರ ಬೇರೆ ಬೇರೆ ಹೆಸರುಗಳಿದ್ದಾವೆ. ಮೂಲ ಆಫ್ರಿಕಾ ಅಂತಾರೆ, ಆದರೆ ಇದ್ರದ್ದು ಗ್ಲೋರೋಸಿಯಾ ಸೂಪರ್ಬಾದ ಮೂಲ ಬಂದು ಭಾರತನೇ. ಸೊ ಇದಷ್ಟು ಇದರದ್ದು ವಿಚಾರಗಳು. ಹಾಗೆಯೇ ಕೊಡವರಿಗೆ ಮತ್ತೆ ಇದಕ್ಕೇನು ಸಂಬಂಧ? ಎಲ್ಲಿಯ ಜಿಂಬಾಬ್ವೆ, ಎಲ್ಲಿಯ ತಮಿಳುನಾಡು? ತಮಿಳುನಾಡು ನಮ್ಮ ಪಕ್ಕದ ಸ್ಟೇಟೇ ಬಿಡಿ. State flower of Tamil Nadu, national flower of Zimbabwe. Zimbabwe nineteen ಏಯ್ಟಿಯಲ್ಲಿ independence ಆಗಿದ್ದು, ಅವರು ಈ ಹೂವನ್ನು ನ್ಯಾಷನಲ್ ಫ್ಲವರ್ ಆಗಿ ಇದು ಮಾಡ್ತಾರೆ. ಹಾಗೆ ಇನ್ನೂ ವಿಶೇಷವಾಗಿ ಕೊಡವರಿಗೆ ಕೊಡವರ ಜೊತೆ ಹೆಂಗೆ ಸಂಬಂಧ ಬಂತು ಅಂತ ಒಂದಷ್ಟು ಜನರನ್ನು ನಾನು ಕೇಳಿದೆ. ಕೇಳಿದಾಗ ಅವರು ಒಂದು ಅಭಿಪ್ರಾಯ ಏನಂತ ಹೇಳೋದು ಅಂದರೆ, ನಮ್ಮ ಹಿಂದಿನ ಕಾಲದಲ್ಲಿ ಬಿಲ್ಲು, ಬಾಣ, ತಂಡು, ಕತ್ತಿ, ಕಲ್ಲಿನ ಆಯುಧ ಈ ಥರ ನಮ್ಮ ಜನಾಂಗದವರು ಯೂಸ್ ಮಾಡ್ತಾಯಿದ್ರು, ಎಲ್ಲ ಜನಾಂಗದವರು ಯೂಸ್ ಮಾಡ್ತಾಯಿದ್ರು. ವಿಶೇಷವಾಗಿ ಕೊಡವರು ಬುಡಕಟ್ಟು ಜನಾಂಗ. ನಮ್ಮದು ಏನು ಹೇಳೋದು, ಆಹಾರ ಸಂಸ್ಕೃತಿಯ ಹಿನ್ನೆಲೆಯಿಂದ ಬಂದಿರೋದು ಅಂತಲ್ಲ, ನಮ್ಮದು ಬೇಟೆ ಸಂಸ್ಕೃತಿಯ ಹಿನ್ನೆಲೆಯಿಂದ ಬಂದಿರುವಂಥ ಜನಾಂಗ ನಾವು. ಬೇಟೆ ಸಂಸ್ಕೃತಿ ಆಗಿನ ಕಾಲದಲ್ಲೇ ನಮ್ಮವರು ಕೇರಳಕ್ಕೆ, ಪಕ್ಕದ ಕೇರಳಕ್ಕೆ ಹೋಗಿ ಎಜುಕೇಷನ್ ಮಾಡ್ಕೊಂಡು ಬರ್ತಾಯಿದ್ರು. ಈಗಿನ ಕಾಲದಲ್ಲಿ ಮ್ಯಾಂಗ್ಳೂರು, ಬ್ಯಾಂಗ್ಳೂರು ಹಾಗೆಲ್ಲ ಹೋಗಿ ಎಜುಕೇಷನ್ ಮಾಡ್ತಾರಲ್ಲ, ಫಾರಿನ್ಗೆ ಹೋಗಿ, ಆ ಥರ ನಮ್ಮವರು ಕೇರಳಕ್ಕೆ ಹೋಗಿ ಎಜುಕೇಷನ್ ಮಾಡ್ಕೊಂಡ್ಬರ್ದು ಬೇಟೆ ಶಾಸ್ತ್ರ ಅಂತ ಕಲಿತಾ ಇದ್ರು. ಬೇಟೆ ಶಾಸ್ತ್ರ ನಾವು ಹೇಳಿದಷ್ಟು ಸುಲಭದಲ್ಲಿಲ್ಲ, ತುಂಬ ವಿಸ್ತಾರವಾದಂಥದ್ದು. ಅಂದರೆ ಇನ್ the sense ಆಗಲೇ ಝುವಾಲಜಿ, ಬಾಟನಿ ಈ ಥರ ಎಲ್ಲ ಕಲ್ತ್ಕೋತಿದ್ರು ನಮ್ಮ ಕೊಡವರು, ನಮ್ಮ ಜನಾಂಗ. ನಮ್ಮದು ಬೇಟೆ ಸಂಸ್ಕೃತಿ, ವ್ಯವಸಾಯ ಸಂಸ್ಕೃತಿ ಅಲ್ಲ. ನಾವು ಕಾಡಿನಿಂದ, ಕಾಡಿನ ಮಧ್ಯದಲ್ಲಿದ್ದವರು ಕ್ರಮೇಣ ಕಾಡಿನ ಅಂಚಿಗೆ ಬಂದು ವ್ಯವಸಾಯ ಪ್ರಾರಂಭ ಮಾಡಿದ್ದು. ಆಗ ನಾವು ಬಿಲ್ಲು, ಬಾಣ, ಬರ್ಚಿ, ತಂಡು, ಕತ್ತಿ ಈ ಥರನ ಯೂಸ್ ಮಾಡ್ತಾಯಿದ್ವಿ. ಕೆಲವ್ರನ್ನ ಕೇಳಿದಾಗ ಒಂದು ಅಭಿಪ್ರಾಯಗಳು ಹೇಳಿದ್ರು, ಅವರವರಿಗೆ ತೋಚಿದಂಥ ಒಂದು ಒಂದಷ್ಟು ಅಭಿಪ್ರಾಯಗಳು ಹೇಳಿದ್ರು. ಅದು ಅದು ಕೂಡ ಖಂಡಿತವಾಗ್ಲೂ ಸತ್ಯವಾದಂಥ ಅಭಿಪ್ರಾಯ. ಏನಂತಂದರೆ, ಇದು ಸೀಸನಲ್ ಫ್ಲವರ್, ಮಳೆಗಾಲದಲ್ಲಿ ಬರುವಂಥ ಫ್ಲವರ್. ಆಗಿನ ಸಂದರ್ಭದಲ್ಲಿ ಹೆಚ್ಚೆಚ್ಚು ಕಾಡು ಪ್ರಾಣಿಗಳಿದ್ವು.
ಆದರೆ ಯಾವುದೇ ಪ್ರಾಣಿಗಳು ಈ ಒಂದು ವಿಶೇಷವಾದಂಥ ಹೂವನ್ನು ಟಚ್ ಮಾಡ್ತಿರ್ಲಿಲ್ಲ. ಪ್ರಾಣಿಗಳಿಗೂ ಅದೇ ನೇಚರಲ್ಲೇ ಗೊತ್ತಿರುತ್ತೆ, ಈ ಹೂವನ್ನ ಮುಟ್ಟಿದ್ರೆ ನಾವು ಉಳಿಯಲ್ಲ ಅಂತ, ಅಷ್ಟೊಂದು ವಿಷಕಾರಿ. ಆದರೆ ಮಿಕ್ಕಿದ ಎಲ್ಲ ಹೂವುಗಳನ್ನ ಪ್ರಾಣಿ ಪಕ್ಷಿಗಳು ಬಿಡ್ತಾ ಇರಲಿಲ್ಲ, ತಿಂದ್ಬಿಡ್ತಾ ಇದ್ವು. ಇದೊಂದೇ ಹೂ ಉಳ್ಕೋತಿತ್ತು. ಸೊ ಆ ಸಂದರ್ಭಕ್ಕೆ ಸರಿಯಾಗಿ ನಮ್ಮ ಆಯುಧ ಪೂಜೆಯ ಸ ಕರೆಕ್ಟಾಗಿ ಸಂದರ್ಭಕ್ಕೆ ಸರಿಯಾಗಿ ಈ ಹೂ ನಮ್ಮ ಹಿರಿಯರ ಕಣ್ಣಿಗೆ ಬಿತ್ತು. ತಕ್ಷಣ ಈ ಹೂವನ್ನೇ ಯಾಕೆ ಯೂಸ್ ಮಾಡಬಾರ್ದು ಅಂತ ಹೇಳ್ಕೊಂಡು ಇದನ್ನು ಯೂಸ್ ಮಾಡಿದ್ದಾರೆ ಅಂತ ಒಂದು ಅಭಿಪ್ರಾಯ. ಯಾಕಂದರೆ ಆಗಿನ ಆ ಸಂದರ್ಭದಲ್ಲಿ ಆ ಸೀಸನಲ್ಲಿ ಸಿಗೋದು ಇದು ಒಂದೇ ಒಂದು ಫ್ಲವರ್ ಅನ್ನೋ ಕಾರಣಕ್ಕೆ ಇದೇ ಹೂವನ್ನ ಯಾಕೆ ಯೂಸ್ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಯೂಸ್ ಮಾಡಿದ್ರು. ಅಂದರೆ ಬೇರೆ ಯಾವ ಫ್ಲವರ್ಗಳು ಸಿಗ್ತಾ ಇರಲಿಲ್ಲ, ಯಾಕಂದರೆ ಎಲ್ಲ ಬೇರೆ ಎಲ್ಲ ಫ್ಲವರ್ಗಳನ್ನ ಎಲ್ಲನೂ ಪ್ರಾಣಿ ಪಕ್ಷಿಗಳು ತಿಂದ್ಬಿಡ್ತಾ ಇದ್ವು, ಇದೊಂದೇ ಉಳ್ಕೋತಿತ್ತು, ಅದರಿಂದ ಇದನ್ನು ಯೂಸ್ ಮಾಡ್ತಾಯಿದ್ರು. ಮತ್ತು ಇನ್ನೊಬ್ಬರು ಅಭಿಪ್ರಾಯ ಹೇಳಿದ್ರು, ಅದೇನಂತಂದರೆ ಇದರ ಗೆಡ್ಡೆ ಮೊದಲೇ ವಿಷಕಾರಿ ಅಲ್ವಾ. ಸೊ ಆಗಿನ ಕಾಲದಲ್ಲಿ ಬಿಲ್ಲು ಬರ್ಚಿ ಬಾಣವನ್ನು ಯೂಸ್ ಮಾಡ್ತಾಯಿದ್ರು. ಆ ಬಾಣದ ತುದಿಗೆ ಈ ಗೆಡ್ಡೆನೇ ಯೂಸ್ ಮಾಡಿಕೊಂಡು ಏನೋ ಒಂದು ಪಾಯ್ಸನಸ್ ಪ್ರಾಣಿಗಳನ್ನ ಕೊಲ್ಲಲಿಕ್ಕೆ ಪಾಯ್ಸನಸ್ ಏನೋ ಒಂದು ಪೇಸ್ಟ್ ಮಾಡಿ ಬಾಣ ಬಿಟ್ಟು ಪ್ರಾಣಿಗಳನ್ನ ಬೇಟೆಯಾಡುವಾಗ ಪ್ರಾಣಿಗಳನ್ನ ಕೊಲ್ಲಿಕ್ಕೆ ಯೂಸ್ ಮಾಡ್ತಾಯಿದ್ರು ಅನ್ನೋ ಕಾರಣಕ್ಕೆ ಇದಕ್ಕೆ ಇದಕ್ಕೊಂದು ಇಂಪಾರ್ಟೆನ್ಸ್ ಕೊಟ್ಟು, ಯಾಕೆ ನಮ್ಮ ಬಿಲ್ಲು ಬಾಣ ಬಾಣಗಳಿಗೆ ನಮ್ಮ ಬಾಣದ ತುದಿಗೆ ಇದು ನಮಗೆ ಹೆಲ್ಪ್ ಮಾಡ್ತಾ ಇದೆ ಅಂದಮೇಲೆ ಈ ಹೂವನ್ನೇ ನಾವು ಈ ಪೂಜೆಗೆ ಯೂಸ್ ಮಾಡುವ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡೇ ಮಾಡಿರ್ಬೋದು ಅನ್ನೋದು ನನ್ನೊಂದು ಇನ್ನೊಬ್ಬರ ಅಭಿಪ್ರಾಯ. ಸೊ ಈ ಥರ ಬೇರೆ ಬೇರೆ ಅಭಿಪ್ರಾಯಗಳಿದೆ. ನಾನೇ ಒಂದು ಯೋಚನೆ ಮಾಡಿದಾಗ ನನಗೊಂದು ಅಭಿಪ್ರಾಯ ಏನು ಬಂತಂತಂದರೆ, ಬನ್ನಿ ಈ ಫ್ಲವರ್ ತೋರಿಸ್ತೇನೆ. ಬೇರೆ ಹೂಗಳು ಈಗ ಮೊದಲು ಫಸ್ಟ್ ಆಫ್ ಆಲ್ ಹೂಗಳಂದರೆ ಅದೊಂದು ಸೌಮ್ಯ ಸ್ವರೂಪ, ಒಂದು ಶಾಂತ ಸ್ವರೂಪ, ಒಂದು ಸೌಂದರ್ಯದ ಪ್ರತೀಕ. ಈ ಥರ ಸಿಂಬಾಲಿಕ್ ಆಗಿ ಹೂವನ್ನು ನಾವು ನೋಡ್ತೀವಿ. ಆದರೆ ಈ ಫ್ಲವರ್ ನೋಡಿದಾಗ ಆಯುಧಕ್ಕೂ ಈ ಫ್ಲವರ್ಗೂ ಏನೋ ಒಂದು ಸಂಬಂಧ ಇದೆಯಾ ಅನ್ನೋಂಥ ನಮಗನ್ಸುತ್ತೆ. ಅಂದರೆ ಈ ಫ್ಲವರ್ದು ಸ್ಟ್ರಕ್ಚರ್ ನೋಡಿ, ದಳಗಳು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ದಳಗಳಿದ್ದಾವೆ. ಆದರೆ ಈ ದಳಗಳೆಲ್ಲವೂ ಒಂಥರ ಬೆಂಕಿ ಥರ ನಿಮಗೆ ಕಾಣಿಸ್ತಿದೆ, ಬೆಂಕಿ ಜ್ವಾಲೆ ಥರ. ಆಯುಧ ಅಂದಾಗ ಅಲ್ಲೊಂದು ಶೂರತ್ವ, ಅಲ್ಲೊಂದು ಕ್ರೌರ್ಯ, ಅಲ್ಲೊಂದು ಏನು ಹೇಳೋದು ರಕ್ಷಣೆ, ಈ ಥರ ಒಂದು ಸಿಂಬಾಲಿಕ್ ಆಗಿ ಸಾಂಕೇತಿಕವಾಗಿ ಈ ಫ್ಲವರ್ ಅದಕ್ಕೆ ಮ್ಯಾಚ್ ಆಗ್ತಿದೆಯಾ, ಮ್ಯಾಚ್ ಆಗ್ತಾ ಇದೆ. ಸೊ ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸ ಇಲ್ಲದಿದ್ರೂ ಕೂಡ ವಿದ್ಯಾಭ್ಯಾಸ ಇಲ್ಲದಿದ್ರೂ ಕೂಡ ಬುದ್ಧಿವಂತ ಜನರು ಆ ಒಂದು ಇದನ್ನೆಲ್ಲ ಗುರ್ತು ಮಾಡಿ ಗುರುತಿಸಿ ಈ ನಮ್ಮ ಆಯುಧಕ್ಕೂ ಇದಕ್ಕೂ ಒಂಥರ ಮ್ಯಾಚ್ ಆಗ್ತಾ ಇದೆ, ಇದು ಅಗ್ನಿಯ ಒಂದು ಸ್ವರೂಪ ಅಂತ ತೋರಿಸ್ತಿದೆ, ನಮ್ಮ ಆಯುಧ ಕೂಡ ಏನೋ ಒಂದು ಕೊಲ್ಲೋದಕ್ಕೆ, ಒಂದು ಕ್ರೌರ್ಯಕ್ಕೆ, ಒಂದು ಬೇಟೆಯಾಡಲಿಕ್ಕೆ ಯೂಸ್ ಮಾಡೋದಲ್ಲ, ಅದೆರಡಕ್ಕೆ ಒಂದು ಸಾಂಕೇತಿಕವಾಗಿ ಫ್ಲವರ್ನ ಆ ಮುಡಿಯ ಮೇಲಿಟ್ಟು ಪೂಜೆ ಮಾಡಿದ್ರ ಅನ್ನೋದು ನನ್ನದೊಂದು ಅಭಿಪ್ರಾಯ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಫೈನಲ್ ಡಿಸಿಷನ್ ಮಾಡೋಕ್ಕಾಗಲ್ಲ. ಇದು ನಾನು ಕಂಡುಕೊಂಡಂಥ ಒಂದಷ್ಟು ಅಭಿಪ್ರಾಯಗಳು. ಇದು ಕೊಡವರು ಮತ್ತು ತೋಕ್ ಪೂ ಅಥವಾ ಕೋಳಿಮಂಡೆ ಪೂ ಅದಕ್ಕಿರುವಂಥ ಸಂಬಂಧ ಅಂದರೆ ನಾವು ಕಂಡುಕೊಂಡಿರುವಂಥದ್ದು. ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ತಿಳಿಸ್ಬೋದು. ಆ ರೀಸನ್ ಯಾವುದೇ ಯಾವುದೇ ರೀತಿಯ ರೀಸನ್ ಆಗಿರ್ಬೋದು, ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಇದು ಕೊಡವರು ಮತ್ತು ತೋಕು ಪೂ ಇರುವಂಥ ಒಂದು ಸಂಬಂಧ ನನ್ನ ಅಭಿಪ್ರಾಯ ಮತ್ತು ನಾನು ಕೇಳಿ ತಿಳಿದುಕೊಂಡಂಥ ಒಂದು ಅಭಿಪ್ರಾಯ. ಸೊ ಸೈಂಟಿಫಿಕ್ಕಾಗಿ ತುಂಬ ಬೆನಿಫಿಟ್ ಇರುವಂಥದ್ದು, ಅದರ ಜೊತೆಗೆ ಅಷ್ಟೇ ಡೇಂಜರಸ್, ಅಷ್ಟೇ ಪಾಯ್ಸನಸ್ ಇರುವಂಥ ಗಿಡ ಅಗ್ನಿಶಿಖ, ಗ್ಲೋರೋಸಿಯಾ ಸೂಪರ್ಬಾ. ಇದು ಈ ಒಂದು ಕೈಲ್ಪೋದ ಹಬ್ಬಕ್ಕೆ ನಮ್ಮ ನಾವು ಆಚರಣೆ ಮಾಡ್ತಾ ಇದೀವಿ, ನಾಳೆನೇ ಆಚರಣೆ ಮಾಡ್ತಾ ಇದೀವಿ. ಸೊ ಅದರಿಂದ ಈ ಒಂದು ವಿಷಯ ನನಗೆ ನೆನಪಾಯಿತು. ಈ ಹೂವಿನ ಬಗ್ಗೆ ಯಾಕೆ ನಾನು ಅಭಿಪ್ರಾಯ ತಿಳಿಸಬಾರ್ದು, ಖಂಡಿತವಾಗ್ಲೂ ಇದು ಮೊದಲ ಒಂದು ವಿಡಿಯೋ ಅಂತ ಅನ್ಕೋತೀನಿ ಕೊಡಗಿಗೆ ಸಂಬಂಧಪಟ್ಟಂಗೆ, ಯಾಕೆ ತಿಳಿಸಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡಿದ್ದೀನಿ.
ಎಷ್ಟು ಬೆನಿಫಿಟ್, ತುಂಬ ಬೆನಿಫಿಟ್ ಇದೆ ಈ ಹೂವಿಂದ. ಅದೇ ತಮಿಳುನಾಡಲ್ಲಿ ಕಮರ್ಷಿಯಲ್ ಸ್ಕೇಲಲ್ಲಿ ಬೆಳೆಸ್ತಾ ಇದ್ದಾರೆ ಫಾರ್ ಮೆಡಿಕಲ್ ಪರ್ಪಸ್. ಸೊ ಒಂದು ಚೂರು ಏನಾದರೂ ಹೆಚ್ಚು ಕಮ್ಮಿ ಆಗಿ ಏನೋ ಆ ಪ್ರೋಸೆಸ್ಸಲ್ಲಿ ಏನೋ ಮಿಸ್ಟೇಕ್ ಆದರೆ ಖಂಡಿತ ಉಳಿಯಲ್ಲ, ಕನ್ಸ್ಯೂಮ್ ಮಾಡಿದವ್ರು ಖಂಡಿತ ಉಳಿಯಲ್ಲ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಮತ್ತೊಂದು ಬಾರಿ ಕೈಲ್ಪೋದ ಹಬ್ಬದ ಶುಭಾಶಯಗಳು ಎಲ್ಲ ಕೊಡವರಿಗೂ ಕೈಲ್ಪೋದ ಹಬ್ಬದ ಶುಭಾಶಯಗಳನ್ನ ಬಯಸ್ತೀನಿ. ಸೊ ನೋಡಿ ಹೆಂಗಿದೆ ನೋಡಿ ಫ್ಲವರ್, ಎಂಥ ಕಲರ್ಫುಲ್, ಎಂಥ ಅಟ್ರಾಕ್ಟಿವ್. ಇದೆಲ್ಲವೂ ತುಂಬ ಇಂಪಾರ್ಟೆಂಟ್ ಸೀಸನ್ ಫ್ಲವರ್ ಅಂತ ಹೇಳ್ತಾ once again wish you happy Kailpodh. ಜೋರಾಗಿ ಸಂಭ್ರಮ ಮಾಡುವ ಸಂಭ್ರಮ ಮಾಡುವ ಇದು ಕೊಡವರ ಪಾಲಿನ ಆಯುಧ ಪೂಜೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you.